ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ.
ಜಾನು,
ಪ್ರಸಾದ ಕೊಡ್ತಿದ್ರೆ ನೀನು ಹೋಗಲ್ಲ ಅಲ್ಲ?
ನಡ್ಕೊಂಡು ಹೋಗ್ತಾ ಇದ್ದೀನಿ. ಜ್ಯೂಸ್ ಕುಡಿತೀಯಾ? ಹಾಂ, ಜ್ಯೂಸು. ಜಾನು.
ಹಾಯ್.
ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಸ್ಪಿಟಲಲ್ಲಿ. ಅಮ್ಮ ಕಾಲು ಜಾರಿ ಬಿದ್ದುಬಿಟ್ಟು ಕಾಲು ಮುರಿದೋಗಿದೆ. ಹಾಗಾಗಿ ಅವರು ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ. ಹಾಗಾಗಿ ನಾನು ಕೂಡ ಹಾಸ್ಪಿಟಲ್ಗೆ ಬಂದಿದ್ದೆ ಅಮ್ಮನ ನೋಡೋದಕ್ಕೆ.
ಕಾಲು.
ನಾನು ಹೋಗಿದ್ದ ದಿನವೇ ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ದರು. ನೀವು ಬಿಫೋರ್ ವಿಡಿಯೋಸ್ಗಳಲ್ಲಿ ನೋಡಿರ್ತೀರ. ನಮ್ಮ ಅಮ್ಮನ ಚಿಕ್ಕ ತಂಗಿ ಅವರು ಕೂಡ ಬಂದಿದ್ದರು. ನಮ್ಮ ಚಿಕ್ಕಪ್ಪನ ಕೈಲಿ ನಡೆಯೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾವು ಫುಲ್ ಹರಸಾಹಸ ಮಾಡ್ತಾಯಿದ್ದೋ ನಡೆಸೋದಕ್ಕೆ, ಬಾ ಬಾ ಅಂತೇಳಿ. ಅವ್ರ ಕೈಲಿ ತುಂಬಾ ನಡೆಯೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿತ್ತು, ನಡೆಯೋದಕ್ಕೆ ಆಗ್ತಿರ್ಲಿಲ್ಲ, ತುಂಬ ಸುಸ್ತಾಗಿದ್ದರು.
ಅಂತ ಹೇಳೋದು.
ಹೋಗಿ ಹೋಗ್ chethana, ಇಬ್ರು ಹೋಗಿ.
ಏ, ಹೋಗೋಣ ಬಾ.
ಇಲ್ಲ, ಹೋಗು ಹೋಗು ಬಾ ಹೋಗು.
ಹೋಗೋಣ.
ನನ್ನ ಕಾಲು ನಿಂತೋಗ್ಬಿಟ್ಟವು.
ಇರ್ತೀಯ ಅಲ್ಲಿಯ?
ಹ್ಞೂ, ಇರ್ತೀನಿ, ಹೋಗು.
ನೀರು ಕುಡಿಯೋಕೆ ಕೊಡ್ಬೇಕು. ಬಾಡಿಗಿದ್ದ ತೊದ್ಲು ಇಲ್ಲ.
ಅಲ್ಲಿಗೆ ಬಾ, ಇಲ್ಲಿ ಮುಂದೆ ಜ್ಯೂಸ್ ಕೊಡಿಸ್ತೀನಿ ಬಾ ಒಂದು.
ಹ್ಞೂ, ಹೋಗ್ತತ್ತ ಹೋಗು.
ತತ್ತ ತರಕ್ಕಾಗಲ್ಲ ಬಾ ನೀನ್, ಎದ್ ನಿಧಾನಕ್ಕೆ ಇಲ್ಲೇ ಐತೆ. ನಾನು ಸಾಕಾಗಿದ್ದೀನಿ. ಆರೆಂಜ್ ಜ್ಯೂಸ್ ಕೊಡಿಸ್ತೀನಿ ಬಾ, ಮೂಸಂಬಿ ಜ್ಯೂಸ್ ಕೊಡಿಸ್ತೀನಿ ಬಾ.
ನಾನು ಅದನ್ನೇ ಹೇಳ್ದೆ.
ಅದು ಕುಡಿದ್ರೆ ಸುಸ್ತೋಗುತ್ತೆ ಬಾ, ಏನಾಗಲ್ಲ.
ಆಗಲ್ಲ ಕಣಮ್ಮ, ನಾನು ಅಷ್ಟೇ ಕಣಿ ಹೇಳೋದು.
ಇಲ್ಲೇ ಐತೆ ಜ್ಯೂಸ್ ಅಂಗಡಿ, ಕೊಡಿಸ್ತೀನಿ.
ನಾವೆಲ್ಲಿಗೂ ಹೋಗಲ್ಲ ಕಣೋ ನಾವು.
ಬೇಡ.
ಹಾಡು.
ನಾನು ಆಟ ಹೇಳಿ ಇವಾಗ ಅಮ್ಮಗೆ.
ಅಲ್ಲಿಗ ಇಲ್ಲೇ ತಿರ್ಗಾಟ ತಿರ್ಗಾಟ
ಹ್ಞೂ.
ನೀನ್ ಆಗಲ್ಲ ಅಂದಿದ್ರೆ ಅಲ್ಲಿಂದಾನೇ ಹೇಳ್ಬೋದಾಗಿತ್ತು.
ತಿರ್ಗಾಡಲ್ಲ ಕಣೆ.
ಹ್ಞೂ, ಅಲ್ಲಿಂದ.
ನನ್ಗೆ ಹೆಂಗ್ ಗೊತ್ತು ನಡೀತೀಯ ಅನ್ಕೊಂಡೆ, ಇಷ್ಟೊಂದು ಇದಾಗಿದ್ಯಾ ಅಂತ ಯಾರು ಗೊತ್ತು.
ನೀವು ಹಂಗೆಯ ಹೇಳ್ತೀರ ನೋಡು.
ಏ, ಹೋಗಲ್ಲ, ಸೋತೋದಂಗೆ ಆಗುತ್ತೆ.
ನಾನು ನಡೀತೀಯ ಅನ್ಕೊಂಡೆ.
ಗಾಡಿನೇ ಬಿಟ್ಬಿಡ್ತಾರೆ, ಗಾಡಿನೇ ತಾಸುತ್ ಬಂತು.
ಇಷ್ಟೊಂದು ಸೋತೋಗಿದ್ಯಾ ಅಂತ ಗೊತ್ತಾಗಿದ್ರೆ ನಾನು ಆಟೋನೇ ಮಾಡುವ, ನೀವು 50 ರೂಪಾಯಿ 100 ರೂಪಾಯಿ ಹೋದ್ರೆ ಹೋಗುತ್ತೆ ಅಂತ.
ಹ್ಞೂ, ನಾನು ಹತ್ರ ಅಂತ ಬಂದು
ದೂರನೇ. ನಾನು ಈಗ ನಂಗೆ ಹೆಂಗ್ ಗೊತ್ತು ಇಷ್ಟೊಂದು ಸೋತೋಗೈತೆ ಅಂತ, ನಡೀತೈತೆ ಅಂತ.
ಹಂಗೆ ಏನೂ ಇಲ್ಲ, ಸುಮ್ಮನೆ ಬಟ್ಟೆ.
ಹೋಗಮ್ಮ, ಹೋಯ್ ಹೋಗಮ್ಮ.
ಬಾ ಇಲ್ಲಿ, ಜ್ಯೂಸ್ ಕೊಡಿಸ್ತೀನಿ ಅಲ್ಲಿ.
ಜ್ಯೂಸ್ ಏನು ಬೇಡ, ಹೋಗವ್ವ.
ನೀರಾರು ಕೊಡಿಸ್ತೀನಿ ಬಾ.
ಬೇಡ, ಹೋಗು.
ತಿರುಗ್ ತರಕ್ಕಾಗಲ್ಲ.
ಇಲ್ಲ ಅಜ್ಜಕ್ಕ ಬರ್ರಿ.
ಬಿಟ್ಟದ್ ಹೆಂಗ್ ಹೋಗ್ತೀಯ? ನೀರು ನೀರು ಅಂತ ಆಮೇಲೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಬಾ, ಬೇಡ.
ಹಾಂ, ಆಮೇಲೆ ಅದೇ
ಎಲ್ಲಿ ಅಂತ?
ಫ್ರೀ ಮಾಡ್ಕೊಂಡು ತಿರ್ಗಾಡು.
ಜ್ಯೂಸೋ ನೀರೋ ಕುಡಿಯುವಂತೆ ಬಾ.
ಬಾ,
ಕುಡಿದ್ಮೇಲೆ ಸಮಾಧಾನ ಆದ್ರೆ ಮ್ಯಾಕ್ ಬರೀವಂತ ಇದ್ದಿರ್ಬೇಕಲ್ಲ, ಅಲ್ಲೇ ಕುತ್ಕೊಂಡು ಹಾಂ,
ಇಲ್ಲೇ ಕೂತ್ಕೊಂಡು ಬಾ.
ಕೆಳಗವ್ರು ಮ್ಯಾಗವರು?
First floor.
ಕೆಳಗೆಯ?
ಫಸ್ಟ್ ಫ್ಲೋರ್, ಒಂದನೇ ಫ್ಲೋರ್.
ಹತ್ತಕ್ಕ ಬತ್ತಕ್ಕಾಗಲ್ಲ.
ಹಾಕಿಸ್ಕೊಂಬಂದೆ ನಾನು ಅವನ ಹತ್ರ ಕೇಳ್ಬಿಟ್ಟು, ಯಾವ್ದಾರು ಹಾಕು, ನಿಮ್ಗೆ ಯಾವ್ದು
ಹಾಂ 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 ಹ್ಞೂ, ಯಾವುದು ನಿಂಗೆ ಯಾವುದು ಚೆನ್ನಾಗಿ ಕಾಣುತ್ತೆ ಅದನ್ನೇ ಹಾಕು.
ಚೆನ್ನಾಗ್ ಕಾಣೋದಲ್ಲ, ಇದು ಚೆನ್ನಾಗ್ ಕಾಣುತ್ತೆ, ಗ್ರಿಪ್ ಇಲ್ಲ ಇದು.
ಹ್ಞೂ. ಹ್ಞೂ.
ಇದು ಬಿದ್ರು ನೋಡು, ಇದು ನೋಡು ಹೆಂಗೈತೆ.
ಹ್ಞೂ. ಹ್ಞೂ.
ಹ್ಞೂ, ಅದನ್ನ ಹಾಕಮ್ಮ.
ಇದು ಇದಾಗಲ್ಲ, ನಂದು ಅದೇ ಹಾಕ್ತಿದೀವಿ ಅದಕ್ಕೆ ನಾನು.
ಹ್ಞೂ. ಬಾರಿ ಇತ್ತ.
ಬಾ ಜಾನು ಈ ಕಡೆ.
ಯಾವ ತಗೊಳ್ರಿ, ಅವ್ಳು ಫೋಟೋ ತೆಗಿತಾವಳೆ.
ಫೋಟೋ ತೆಗಿತಾ ಇದೆಯಾ?
ಹ್ಞೂ, ಫೋಟೋ. ಹ್ಞೂ.
ಫೋಟೋ ನಮ್ಮದ್ರಾಗಿನ್ ಮಾಡು.
ಅದಕ್ಕೆ ಗಟ್ಟಿದ್ ಹಾಕೈತೆ ನೋಡಿ. ಇದು ನೋಡಿ, ಇದು ನೋಡಿ, ಇದು ಗಟ್ಟಿ, ಇದು ಗಟ್ಟಿ.
ಹ್ಞೂ. ಹ್ಞೂ.
ಬಿದ್ರು ಅಕಸ್ಮಾತು ಏನಾಗಲ್ಲ.
ಹ್ಞೂ.
ಇದು ಅವ್ರ ಕಂಪ್ನಿದು.
ಹ್ಞೂ.
ಇದು ಎಕ್ಸ್ಟ್ರಾ ಇಸ್ಕೊಂಬಂದೆ ನಾನು ಅವ್ರ ಹತ್ರ, ಕೊಡ್ರಿ ಅಂತ. ಇದು ಎಕ್ಸ್ಟ್ರಾ ಇಕ್ಕಿರ್ತೀವಿ ಸುಮ್ಮನೆ, ಯಾರಿಗಾರು ಯೂಸ್ ಮಾಡ್ತಾರೆ.
ಹ್ಞೂ.
ಹೇಳಿ ಬಂದೆ ಬೀಳ್ತಾ ಇಲ್ಲ ಅಂತ. ನೋಡು, ಒಂದು ತೊಟ್ಟು ಬೀಳ್ತಾನೆ ಇಲ್ಲ.
ಡಾಕ್ಟರ್ ಬಂದು ಅದನ್ನೆಲ್ಲ ರಿಮೂವ್ ಮಾಡಿ ಒಂದ್ಸಲಿ ಟಿಂಚರೆಲ್ಲ ಹಾಕಿ ಗಾಯ ವಾಸಿ ಆಗಿದೆ ಅಂತೇಳಿ ನೋಡ್ತಾಯಿದ್ರು. ವಾಪಸ್ ಬ್ಯಾಕ್ ಟು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ರಶ್ ಇತ್ತು ಅಂದರೆ, ಅವತ್ತು ಸಂಡೇ ಆಗಿತ್ತು. ಜಾನು ಪಾಪ ಮುಂದಗಡೆ ಏನು ಸೀಟ್ ಇದೆ, ಸೀಟಲ್ಲ ಅದು ಆ್ಯಕ್ಚುಲಿ ಡ್ರೈವರ್ ಸೀಟ್ ಪಕ್ಕ ಇದಿರುತ್ತಲ್ಲ, ಆ ಪ್ಲೇಸಲ್ಲಿ ಕೂರಿಸಿದ್ದೆ. ಫುಲ್ ನಿದ್ದೆ ಮಾಡ್ತಿದ್ಲು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಪ್ರಕಾಶ್ ಕೂಡ ಬಂದಿದ್ರು ಪಿಕ್ ಮಾಡೋದಕ್ಕೆ. ಹೊಟ್ಟೆ ತುಂಬ ಹಸಿತಿತ್ತು ಅಂದ್ಲು ಜಾನು, ಹಾಗಾಗಿ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತೇಳಿ ಪಾನಿಪುರಿ ತಿನ್ಕೊಂಡು ಹೋಗ್ತಿದ್ದೆ. ಇದೊಂಥರ ಹೀಗೆ ಒಂದು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.